ದೇವರ ಬಗ್ಗೆ ಏನು ಹೇಳ್ತಾರೆ? ದೇವರ ಒಂದು ಲಕ್ಷಣ ಏನು ಅಂದರೆ, ನಾವು ಅನಿತ್ಯ, ದೇವರು ಅನಿತ್ಯ.
ಹ್ಞೂ ಅಲ್ಲ, ನಾವು ನಿತ್ಯ, ದೇವರು ನಿತ್ಯ, ಹಾಂ, ಪ್ರಕೃತಿನೂ ನಿತ್ಯ.
ಸಾರಿ, ನಾವು ನಿತ್ಯ, ದೇವರು ಅನಿ ನಿತ್ಯ, ಪ್ರಕೃತಿನೂ ನಿತ್ಯ. ಸೊ ಹಾಗಾಗಿ ಇದು ಇದಕ್ಕೆ ಆ ದೇವರ ಲಕ್ಷಣ ನಮಗಿಂತ ವಿಭಿನ್ನವಾಗಿ ಏನಿದೆ?
ಆಚಾರ್ಯರು ಯದಶೇಷ ಗುಣೋನ್ನದ್ಧಂ ನಿರ್ದೋಷಂ ಯಾವದೇವಹಿ ತಾವದೇವ ಈಶ್ವರೋ ನಾಮ ಅಂತ ಹೇಳ್ತಾರೆ ಅವರು ಅನುವ್ಯಾಖ್ಯಾನ ಅನ್ನೋ ಗ್ರಂಥದಲ್ಲಿ. ದೇವರು ಅಂದರೆ ಏನು ಅಂತಂದರೆ ಅನಂತ ಗುಣಗಳ ರಾಶಿ ಮತ್ತು ಸ್ವಲ್ಪನೂ ದೋಷದ ಲೇಷನೂ ಇಲ್ಲದೆ ಇರುವಂಥ ಒಂದು ಪದಾರ್ಥ.
ಹ್ಮ್
ಅಂದರೆ ಈಗ ನೀವು ಯಾವುದೋ ಒಂದು ಪ್ರಪಂಚದಲ್ಲಿ ಗುಣ ಅಂತ ಒಂದು ಪದಾರ್ಥವನ್ನು ನೀವು ಗುರುತು ಮಾಡ್ಕೊಳ್ತೀರಾ ಅಂತ ಇಟ್ಕೊಳ್ಳಿ. ಅಂದರೆ ಹ್ಯಾಪಿನೆಸ್, ಆನಂದ ಅಂತ ಅನ್ನೋದು ಒಂದು ಗುಣ ಅಂತ ಇಟ್ಕೊಳ್ಳಿ. ಅಪರಿಮಿತವಾದ ಲಿಮಿಟ್ಲೆಸ್ ಆದ ಒಂದು ಆನಂದವನ್ನು ಯೋಚನೆ ಮಾಡಿ ನೀವು, ಅದು ದೇವರು.
ಹ್ಮ್
ಸೊ ನಾವು ದೇವರು ಅಂದರೆ ಸಾಮಾನ್ಯ ಏನು ತಿಳ್ಕೊತೀವಿ ಅಂದರೆ ಶಂಖಚಕ್ರ ಗದಾಧಾರಿಯಾಗಿರ್ತಾನೆ ಅಂತ. ಅದು ಹೌದು. ಅದು ಯಾಕೆ ನಾನು ನಿಮ್ಗೆ ಹೇಳ್ತೀನಿ, ಅದು ತುಂಬ ನನಗೆ ಒಂದು ಒಂದು ಭೌತಶಾಸ್ತ್ರದ ಫಿಸಿಕ್ಸ್ ಒಂದು ಒಳ್ಳೆ ಚೆನ್ನಾಗಿರೋ ಅನಾಲಜಿ ಇದೆ, ನಾನು ನಿಮ್ಗೆ ಕೊಟ್ಟು ಹೇಳ್ತೀನಿ ಅದನ್ನು.
ಹ್ಮ್
ನಾವು ಹೀಗೆ ಅನ್ಕೋತೀವಿ, ಅದೇ ಆಚಾರ ಕೊಡುವಂಥ ಲಕ್ಷಣ ಏನು ಅಂತಂದರೆ ಯದಶೇಷ ಗುಣೋನ್ನದ್ಧಂ ನಿರ್ದೋಷಂ ಯಾವ ದೇವಹಿ ತಾವದೇವ ಈಶ್ವರೋ ನಾಮ ಅಂತ ಹೇಳ್ತಾರೆ. ಅನಂತ ಗುಣಗಳ ಸ್ವರೂಪನೇ ದೇವರು ಅಂತಂದ್ರೆ, ಅಂದ್ರೆ ನಾನು ಹೇಳೋದಲ್ಲ, ಒಂದು ಗುಣವನ್ನು ತಗೊಳ್ಳಿ, ಆನಂದ, ಹ್ಯಾಪಿನೆಸ್ ಅನ್ನೋ ಒಂದು ಗುಣವನ್ನು ತಗೊಂಡ್ರೆ, if you can imagine unlimited infinite happiness, ಅದು ದೇವರು ಅಂದರೆ.
ಈಗ ನನಗೆ ಆನಂದ ಅಂದರೆ ಸ್ವಲ್ಪ ಹೊತ್ತು ಯಾವುದೋ ಒಂದು ಕ್ಷಣದಲ್ಲಿ ಸ್ವಲ್ಪ ಆನಂದ ಸ್ವಲ್ಪ ಆನಂದ ಇದೆ, ತುಂಬ ದುಃಖ ಇರುತ್ತೆ, ಪ್ರಾಬ್ಲಮ್ಸ್ ಇರುತ್ತೆ.
ಹೌದು ಹೌದು, ಕ್ಷಣಿಕವಾದಂತಹ ಸ್ವಲ್ಪ ಆನಂದ ಇರುತ್ತೆ. ಹಾ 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 ಹೌದು, ಒಂದಿಷ್ಟು ಆನಂದ ಬರುತ್ತೆ.
ಎಲ್ಲೋ ಒಂದು ಒಳ್ಳೆ ಊಟ ಮಾಡಿದಾಗ, ಎಲ್ಲೋ ಒಂದು ಚೆನ್ನಾಗಿ ನಿದ್ದೆ ಮಾಡಿದಾಗ ಅಂದಷ್ಟು.
ಈ ಆನಂದದ ಇನ್ಫಿನಿಟ್ ಸ್ಕೇಲಲ್ಲಿ ನೀವು ಪ್ರೊಜೆಕ್ಟ್ ಮಾಡಿದ್ರೆ ಅಪರಿಮಿತವಾದ ಆನಂದ ಸ್ವರೂಪ ಇದೆ, ಆನಂದವೇ ದೇವರು. ಇದು ಒಂದು ಗುಣ ಆಯಿತು.
ಹ್ಞೂ
ಇನ್ನೊಂದು ಯಾವುದೋ ಒಂದು ಒಳ್ಳೆ ಗುಣವನ್ನು ತಗೊಳ್ಳಿ ನೀವು, ಜ್ಞಾನ ಅಂತ ಒಂದು ಗುಣ ತಗೊಳ್ಳಿ.
ಜ್ಞಾನ
ನಮಗೆ ಎಷ್ಟೋ, ನನಗೊಂದಿಷ್ಟು ಜ್ಞಾನ ಇದೆ, ನಿಮಗೊಂದಿಷ್ಟು, ಇನ್ನೊಬ್ರಿಗೊಂದಿಷ್ಟು ಜ್ಞಾನ ಇದೆ. ಅಪರಿಮಿತವಾದ ಜ್ಞಾನದ ರಾಶಿ.
ಅಂದರೆ ಪ್ರತಿಯೊಂದು ಇನ್ಫೈನೈಟ್ ಅಂತನಾ?
ಹೌದು ಹೌದು, ಅನಂತ ಗುಣಗಳು ಅನಂತ ಮಾತ್ರದಲ್ಲಿ, ಅಂದರೆ ಇನ್ ನ್ಯೂಮರಿಕಲಿ ಇನ್ಫಿನಿಟು, ಮೆಷರ್ ಇನ್ಫಿನಿಟ್, ಅನಂತ ಗುಣಗಳು ಅನಂತ ರಾಶಿಯಲ್ಲಿರುವಂಥ ಒಂದು ಪದಾರ್ಥ ಇದೆಯಲ್ಲ, ಅದನ್ನು ದೇವರು ಅಂತ ಕರೀರಿ.
ಹ್ಞೂ ಅದನ್ನು ನಮಗೆ ಕನ್ಸೀವ್ ಮಾಡೋಕ್ಕೆ ಸಾಧ್ಯ.
ಆಗೋ ಅದಕ್ಕೇನೆ ಅಪ್ರಾಪ್ಯ ಮನಸಾಸಹ ಅಂತ ಹೇಳೋದು.
ಹಾಂ ಹಾಂ
ಅದಕ್ಕೆ ನಮ್ಮ ಮನಸ್ಸಿಗೆ ಮನೋವಾಚ ವಾಕ್ ಅಗೋಚರನಾದವನು ಈ ಶಕ್ತಿ ಅಂತ ಯಾಕೆ ಹೇಳ್ತಾರೆ ಅಂತಂದರೆ ನಮಗೆ ಗೊತ್ತೇ ಆಗೋದಿಲ್ಲ ಹಂಗಂದ್ರೆ ಏನು ಅಂತ, ಆಯಿತಾ? ಇದು ಒಂದು. ಜೊತೆಗೆ ದೋಷ, ಯಾವುದೋ ಒಂದು ನಮ್ಮಲ್ಲೆಲ್ಲ ದೋಷಗಳಿದೆ, ಏನೋ ಒಂದು ದೋಷ ಇರುತ್ತೆ ನಮ್ಮಲ್ಲಿ.
ಹೌದು.
ಜ್ಞಾನ ಇದ್ದರೆ ಒಂದಿಷ್ಟು ಅಜ್ಞಾನ ಇರುತ್ತೆ, ಆನಂದ ಇದ್ದರೆ ಒಂದಿಷ್ಟು ದುಃಖ ಇರುತ್ತೆ. ಯಾವುದೇ ದೋಷಗಳಿಲ್ಲದಿರುವಂತಹ ಅನಂತ ಗುಣಗಳ ರಾಶಿಯನ್ನು ದೇವರು ಅಂತ ಕರಿತೀವಿ. ಸೊ ಈ ದೃಷ್ಟಿಯಲ್ಲಿ ಅದೊಂದು ಅಬ್ಸ್ಟ್ರಾಕ್ಟು
ನೀವು ಅದು ಯಾವುದೋ ಫಿಸಿಕಲ್ ಅನಾಲಜಿ ಹೇಳ್ತೀನಿ ಅಂತ ಹೇಳಿದ್ರಿ.
ಹೇಳ್ತೀನಿ ಅಂತ. ಅದು ಅದು ಹಾಗಿದ್ರೆ ನೀವು ಈ ಶಂಖಚಕ್ರ ಗದಾಧಾರಿಯ ಹೀಗೆಲ್ಲ ಇರೋದು ಹೇಗೆ ಅಂತ.
ಮತ್ತೆ ಯಾಕಂದ್ರೆ ನಾವು ದೇವಸ್ಥಾನದಲ್ಲಿ ನೋಡೋ ದೇವರು ಅಲ್ಲಿ
ಅದು ದೇ ದೇವಸ್ಥಾನದಲ್ಲಿ ನೀವು ದೇವರನ್ನು ನೋಡಲ್ಲ, ನೀವು ನೋಡೋದು ಕಲ್ಲಿನ ಪ್ರತಿಮೆಯನ್ನು.
ಪ್ರತಿಮೆನ.
ಹಾಂ, ಅದು ಬ್ರಹ್ಮಸೂತ್ರದಲ್ಲಿ ನ ಪ್ರತೀಕೆ ನಹಿ ಸಹ ಅಂತ ಹೇಳ್ತಾರೆ. ಎಲ್ಲ ಮೂರ್ತಿ ಪೂಜೆ ಮೂರ್ತಿ ಪೂಜೆ ಅಂತ ಮಾತಾಡ್ತಾರಲ್ಲ, ವೈದಿಕ ಸಿದ್ಧಾಂತದಲ್ಲಿ ಮೂರ್ತಿ ಪೂಜೆ ಅಂತ ನಿಷಿದ್ಧ.
ಹ್ಞೂ
ಅದು ಯಾರು ಕಲ್ಲನ್ನು ದೇವರು ಅಂತ ಉಪಾಸನೆ ಮಾಡ್ತಾನೆ ಅವನಿಗೆ ನರಕ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಂ, ಮತ್ತೆ ಹೀಗೆಲ್ಲ
ಮಾಡ್ತೀವಲ್ಲ ನಾವು, ದೇವಸ್ಥಾನಕ್ಕೆ ಹೋಗ್ತೀವಲ್ಲ.
ಅದೇ ಹೇಳ್ತೀನಿ ಏನು ಅಂತ. ನಾವು ಈಗ ನೋಡಿ, ಅದನ್ನ ನಮ್ಮ ಫಿಸಿಕ್ಸಿನ ನಾಲಜಿ ಅಂತ ಹೇಳದ್ನಲ್ಲ, ಈಗ ನಾವು ಲೈಟ್ ಅಂತ ಹೇಳ್ತೀವಲ್ಲ, ಲೈಟ್ ಅಂದರೆ ನಾವು ಏನು ಇವಾಗ ವಿಜುವಲ್ ಸ್ಪೆಕ್ಟ್ರಮ್ ಲೈಟನ್ನು ನೋಡ್ತೀವಲ್ಲ, it is composed of, ಈಗ ವೈಟ್ ಲೈಟ್ ಅಂತ ಒಂದು ಶಬ್ದವನ್ನು ಕರಿತೀವಿ ನಾವು.
ಹ್ಞೂ ಹ್ಞೂ ಹೌದು ಹೌದು.
ಸ್ವಲ್ಪ ಟೆಕ್ನಿಕಲ್ ಆಗ್ಬೋದು, ಹಾಂ
ಇಲ್ಲ ಇಲ್ಲ, ನಾವು ಮಾತಾಡ್ಬೋದು, ಯಾಕೆಂದರೆ ನಮ್ಮ ವೀಕ್ಷಕರು ಕೂಡ ಅವರೆಲ್ಲ ವೆರಿ ನಾಲೆಡ್ಜಬಲ್ ಪೀಪಲ್.
ಹಾಂ ಸ್ವಲ್ಪ ಟೆಕ್ನಿಕಲ್ ಆಗಿ ಆಗುತ್ತೆ ವಿಷಯ.
ಹಾಗಾಗಿ ಹಾಂ,
ಸ್ವಲ್ಪ ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಫಿಸಿಕ್ಸ್ ಓದೋರ್ಗೆ ಏನು ಗೊತ್ತಿರುತ್ತೆ ಅಂದರೆ, ಸಿ ವೈಟ್ ಲೈಟ್ ಅಂದರೆ ನಾವು ಅದು ಕಲರ್ಲೆಸ್ ಅಂತ ತಿಳ್ಕೊತೀವಿ ಅಲ್ವಾ?
ಕಲರ್ಲೆಸ್ ಅನ್ಕೊ, ಅದರಲ್ಲಿ ವಿಬ್ಗ ಯಾರೆಲ್ಲ ನಾವು ಹೇಳ್ತೀವಿ.
ಅಲ್ಲ, whiteless colourless, white light colourless ಅಲ್ಲ, it is composed of all colours, ಆಯಿತಾ?
ಹಾಂ
ಅದೇ ಥರ ಅದಕ್ಕೆ ಇನ್ನೊಂದು ಅನಾ ಅನಾಲಜಿ ಕೊಡಬೇಕು ಅಂದರೆ, ನೀವು ಇನ್ ಸ್ವಲ್ಪ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದಿದರೆ ಅದು ವೈಟ್ ನಾಯ್ಸ್ ಅಂತ ಕರಿತೀವಿ.
ಹ್ಞೂ
ಅಂದರೆ ಎಲ್ಲ ಫ್ರೀಕ್ವೆನ್ಸಿಯಲ್ಲೂ ಈಕ್ವಲ್ ಆದ ಆಂಪ್ಲಿಟ್ಯೂಡ್ ಇರುವಂಥ ಒಂದು ಸಿಗ್ನಲನ್ನು ವೈಟ್ ನಾಯ್ಸ್ ಅನ್ನೋ ಶಬ್ದದಿಂದ ಕರೆಯೋದು.
ಹ್ಞೂ ಹಾಂ ಹಾಂ
ವೈಟ್ ಲೈಟ್ ಅಂದರೂ ಅದೇ, ಎಲ್ಲ ಕಲರ್ಗಳು ಇರುವಂಥ ಒಂದು ಲೈಟನ್ನು ವೈಟ್ ಅಂತ ಕರೆಯೋದು. ಹಾಗೆ ದೇವರು ಅನಂತ ಗುಣಗಳಿರೋದ್ರಿಂದ ಎಲ್ಲ ಯಾವ ಫಾರ್ಮ್ಗಳು ಬೇಕಾದಿದೆ.
ಹ್ಞೂ
ಈ ಇನ್ನೊಂದು ಹೇಳಬೇಕು ಅಂದರೆ, ಈ ವೈಟ್ ಲೈಟ್ ಇದೆ ಅಂತ ಇಟ್ಕೊಳ್ಳಿ, ವೈಟ್ ಲೈಟ್ಗೆ ನೀವು ಯಾವುದೋ ಒಂದು ಪರ್ಟಿಕ್ಯುಲರ್ ಕಲರ್ದು ಫಿಲ್ಟರನ್ನು ನೀವು ಆ ವೈಟ್ ಲೈಟ್ ಮುಂದೆ ಇಟ್ಟರೆ ಎಲ್ಲ ಕಲರು ಅಬ್ಸರ್ವ್ ಆಗಿ ಆ ಕಲರ್ ಮಾತ್ರ ನಿಮಗೆ ಕಾಣುತ್ತೋ ಹೇಗೋ, ಆ ರೀತಿಯಾಗಿ ಅನಂತ ಫಾರ್ಮ್ ಇರುವಂಥ ದೇವರನ್ನ ನೀವು ಯಾವ ಫಾರ್ಮಲ್ಲಿ ಬೇಕಾದ್ರೂ ನೋಡ್ಬೋದು.
ಹಾಂ ಹಾಂ
ಸೊ ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ಒಂದು ರೂಪವನ್ನು ನೀವು ನೋಡ್ತೀರಲ್ಲ, ಅದೂ ಒಂದು ರೂಪ. ಯಾವ ರೂಪವನ್ನು ಬೇಕಾದರೂ ನೋಡ್ಬೋದು ನೀವು. ಜ್ಞಾನಾನಂದ ರಾಶಿ ಆದ ಅನಂತ ಗುಣಗಳ ರಾಶಿಯಾದಂತಹ ಈಶ್ವರ ಅಂತನ್ನೋನು ಎಲ್ಲ ರೂಪದಲ್ಲೂ ಇರ್ತಾನೆ ಅಂತನ್ನೋದು ತಾತ್ಪರ್ಯ. ಈ ನೀವು ದೇವಸ್ಥಾನದಲ್ಲಿ ಪ್ರತಿಮೆಯಲ್ಲೆಲ್ಲ ಹೇಳಿದ್ರಲ್ವ, ಅದೇನು ಅಂತಂದರೆ ಅಲ್ಲೂ ಒಂದು ವಿಶೇಷ ಏನು ಅಂತಂದರೆ, ಈಗ ಸರ್ವವ್ಯಾಪಿ ಸರ್ವವ್ಯಾಪಿತ್ವ ಅಂತನ್ನೋದು ದೇವರ ಇನ್ನೊಂದು ಧರ್ಮ.
ಹೌದು, ಸರ್ವಗತ ಅಂತ ಹೇಳ್, ಸರ್ವಶಕ್ತ.
ಹಾಂ, ಎಲ್ಲ ಕಡೆ ಹಾಂ ಎಲ್ಲ ಕಡೆ ಇರುವಂಥವನ್ನ ಯಾವುದೋ ಒಂದು ಪ್ರತಿಮೆಯಲ್ಲಿ ಇಲ್ಲ ಅಂತ ಹೇಳ್ತೀರಾ ನೀವು?
<laughs> ಲಾಜಿಕಲಿ ಎಲ್ಲ ಕಡೆ ಇದ್ಮೇಲೆ ಪ್ರತಿಮೆಲೂ ಇರಬೇಕು.
ಅಷ್ಟೇ.
ಆದರೆ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡಿ
ಹಾಂ, ಅಂದರೆ ಆಚಾರ್ಯರು ಹೇಳ್ತಾರೆ ಅದಕ್ಕೆ, ದೇವರು ಸರ್ವತ್ರ ಇದ್ರೂ, ಈಗ ಸರ್ವತ್ರ ಇದ್ದಾನೆ ಅಂತ ನೀವು ಹೇಳಿದಾಗ ಎಲ್ಲೋ ಒಂದು ಹೇಯವಾದ ಪದಾರ್ಥಗಳಲ್ಲಿ ನೀವು ಉಪಾಸನೆ ಮಾಡ್ಬೋದಾ ಅಂದರೆ, ಯಾರು ಆ ಲೆವೆಲ್ ಆಫ್ ಥಾಟಲ್ಲಿ ಇರ್ತಾರೆ ಅವ್ರು ಅದನ್ನು ಮಾಡ್ಬೋದು ಅಂತ ಹೇಳ್ತಾರೆ.
ಹ್ಞೂ
ಆದರೆ ನಮ್ಮಂಥ ಮಂದರಿಗೆ ಎಲ್ಲ ಕಡೆ ದೇವರು ನೋಡ್ಲಿಕ್ಕೆ ಆಗಲ್ಲ.
ಹಾಂ
ಆದ್ದರಿಂದ ಏನೋ ಒಂದು ಪ್ರತಿಮಾಸು ಅಪ್ರಬುದ್ಧ ನಮ್ಮಂಥ ಆಚಾರ್ಯರ ಮಾತು,
ಅಂದರೆ ಒಂದು ಎಲ್ ಕೆ ಜಿ ಮಕ್ಕಳಿಗೆ ಏನೋ ಒಂದು ತೋರಿಸ್ಬೇಕು.
ಏನೋ ಒಂದು ಆದ್ರಿಂದ ಸನ್ನಿಧಾನ ವಿಶೇಷ ಅಂತಂದರೆ ಈ ಜಾಗದಲ್ಲಿ ಅಥವಾ ಸರ್ವತ್ರ ಸ್ಥಿತನಾದರೂ ದೇವರು ಈ ಪರ್ಟಿಕ್ಯುಲರ್ ಜಾಗದಲ್ಲಿದ್ದು ನನ್ನ ಸನ್ನಿಧಾನವನ್ನು ಹೆಚ್ಚು ಅಭಿವ್ಯಕ್ತಿ ಮಾಡ್ತೀನಿ ಅನ್ನೋ ಒಂದು ಸಂಕಲ್ಪ ಇರೋದ್ರಿಂದ ಆ ಜಾಗಕ್ಕೆ ನಾವು ಹೋಗೋದು ಅಷ್ಟೇ ಹೊರತು ನೀವು ಎಂದಾದರೂ ಆ ಆ ಕಲ್ಲನ್ನು ದೇವರು ಅಂತ ಅಂದ್ಕೊಂಡ್ರೆ ನರಕ ಆಗುತ್ತೆ. ಕಲ್ಲು ದೇವರಲ್ಲ, ಜಡ ಅದು, ಪ್ರಕೃತಿ ಅದು. ಆ ಪ್ರಕೃತಿಯಾದ ಕಲ್ಲನ್ನು ಅಥವಾ ಪ್ರತಿಮೆಯನ್ನು ದೇವರು ಅಂತ ಎಂದೆಂದೂ ಅನ್ಕೋಬಾರ್ದು. ಸರ್ವತ್ರ ಇರುವಂಥ ದೇವರು ಈ ಕಲ್ಲಲ್ಲೂ ಇದ್ದಾನೆ ಅಂತ ಇಟ್ಕೊಂಡು ಉಪಾಸನೆ ಮಾಡಬೇಕು ಅಂತ ನಮ್ಮ ಸಿದ್ಧಾಂತ.